ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ಮೈಸೂರು ಡಿಸೆಂಬರ್ ಹದಿನಾಲ್ಕು ಮೈಸೂರಿನ ಸಹಯೋಗ ಸಂಸ್ಥೆಯ ಸಹಯೋಗ ಬಜಾರ್ ಮಳಿಗೆಯನ್ನು ಉದ್ಘಾಟಿಸಿದ ರಾಜ ವಂಶಸ್ಥರಾದ ದೇವಿ ಒಡೆಯರ್ ಈ ಸಂದರ್ಭದಲ್ಲಿ ಸಹಯೋಗ ಮಾಲೀಕರಾದ ಶ್ರೀಮತಿ ರಂಗ ರಂಗಸನ್ಸ್ ಚೇರ್ಮನ್ ಎನ್ಆರ್ ಗ್ರೂಪ್ ನ ನಿರ್ದೇಶಕರಾದ ಪವನ್ ರಂಗ ಮತ್ತು ಚೇರ್ಮನ್ ಗುರು ಉಪಸ್ಥಿತರಿದ್ದರು And she's always been very supporting to us and encourages all of us here. Uh, we're very grateful to all the media who are present here. And also, we're grateful to God, Varuna, and Surya to have been very kind. We've had excellent weather. And And of course, the entire Mysore has always been very supporting and enthusiastic for this event. ಐ ಜಸ್ಟ್ ಪಾಸ್ ಆನ್ ದ ಮೈಕ್ ಪ್ರೆಸ್ ಮೀಡಿಯಾ ಹೇಳ್ತೀಯಪ್ಪ ನೀವು ಯಾವಾಗ್ಲೂ ಬರ್ತೀರಾ ನಮ್ಮ ಬಜಾರ್ ಗೆ ಅಂಡ್ ನಮ್ನ ತುಂಬಾ ಚೆನ್ನಾಗಿ ಫೀಚರ್ ಮಾಡ್ತೀರಾ ಸೊ ಐ ವೆರಿ ಗ್ರೇಟ್ಫುಲ್ ಟು ದ ಪ್ರೆಸ್ ಅಂಡ್ ಮೀಡಿಯಾ ದಟ್ ಇಸ್ ಪ್ರೆಸೆಂಟ್ ಹಿಯರ್ ವಿಡ್ ಲೈಕ್ ಟು ಫಸ್ಟ್ ಲೈಕ್ ದ ಲ್ ಲ್ಯಾಂಪ್ ಐ ರಿಕ್ವೆಸ್ಟ್ ಅವರ್ ಹೈನಸ್ ಟು ಲೈಕ್ ದ ಲ್ಯಾಂಪ್ ವನಿತಾ ವೈ ಮಾಚಿ As she said earlier i'm coming here to say i think after 10 years so i'm a little late i regret i didn't arriving here because i don't know i missed the weight. and it's very really nice that she's been supporting uh, the local uh, classes and all the people who patronize stalls no better than uh, you know what I can say. So but I wish all the participants and all the stall holders and both for uh, the, the Ranga family, and and the Vanga family. My best wishes and then I hope she continues and then may God give her the strength to grow bigger and bigger and support all the local artists much more than what she is uh, doing, I'm sure that everyone you know puts in their bit it's bound to, everything is bound to kind of grow exponentially so my best wishes to all the smallholders and all the members who are here and the leaders be very friendly with me they've been very very nice to me I hope they continue to be nice as well thank you all. <laughs> ಇದು ನಮ್ದು ಏಳನೇ ಸತಿ ಮಾಡ್ತಿರೋದು ಸಯೋಗ ಬಜಾರು ಈ ಬಜಾರಲ್ಲಿ ನಾವು ತುಂಬ ಹೆಂಗಸರಿಗೆ ಎನ್ಕರೇಜ್ ಮಾಡ್ತೀವಿ ಅವರು ಕೈಯಲ್ಲಿ ಮಾಡಿರೋ ಪ್ರಾಡಕ್ಟ್ಸ್ ಸೇಲ್ ಮಾಡೋಕ್ಕೆ ಹ್ಯಾಂಡ್ ಕ್ರಾಫ್ಟೆಡ್ ಸಸ್ಟೈನಬಲ್ ಆ್ಯಂಡ್ ಈಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸು ಇದೆ ಇಲ್ಲಿ ಒಳಗಡೆ ಆ್ಯಂಡ್ ಇದು ಪ್ರತಿ ವರ್ಷ ಮಾಡ್ತಿದ್ದೀವಿ ಜಾಗ ಚಿಕ್ಕದು ಆದರೆ ನಮಗೆ ಹತ್ತೊಂಬತ್ತು ಸ್ಟಾಲ್ ಅಂತೂ ಇದೆ ಇಲ್ಲಿ ಸೊ ಬೇರೆಯವ್ರಿಗೂ ಚಾನ್ಸ್ ಕೊಡ್ತೀವಿ ಪ್ರತಿ ವರ್ಷ ಆ್ಯಂಡ್ ನಮ್ಮ ಸಹಯೋಗ ಬಗ್ಗೆ ಮಾತಾಡಬೇಕು ಅಂದರೆ ವಿ ಆರ್ ಒನ್ ಸ್ಟಾಪ್ ಶಾಪ್ ಫಾರ್ ಆಲ್ ಯೋಗ ರಿಕ್ವೈರ್ಮೆಂಟ್ಸ್ ಮೈಸೂರು ನಿಮಗೆಲ್ಲರಿಗೂ ಗೊತ್ತು ಯೋಗಾಗೆ ತುಂಬ ಫೇಮಸ್ಸು ಒಳ್ಳೆ ಶಾಲಾಸ್ ಇದೆ ಇಲ್ಲಿ ಸೊ ಅವರಿಗೆ ಅಕಾಮಿಡೇಷನ್ನಿಂದ ಹಿಡಿದು ಬೈಕ್ ರೆಂಟಲ್ಲು ಮತ್ತು ಯೋಗ ಮ್ಯಾಟ್ಸು ಆಕ್ಸಸರೀಸು ಎಲ್ಲ ನಾವು ಇಲ್ಲಿ ಸೇಲ್ ಮಾಡ್ತೀವಿ ಸೊ ನಮ್ಮ ಬೊಟೀಕು ಪರ್ಮನೆಂಟು ಇಲ್ಲಿ ಯಾವಾಗಲೂ ಇರುತ್ತೆ ಏಳು ವರ್ಷ ಹಳೆಯದು ನೀವೆಲ್ಲ ಬಂದಿದ್ದಕ್ಕೆ ನಮಗೆ ತುಂಬ ಸಂತೋಷ ಈ ಬಜಾರು ಎರಡು ದಿವಸಕ್ಕೆ ಬೆಳಗ್ಗೆಯಿಂದ ಸಂಜೆ ತನಕ ಇಲ್ಲಿ ಶ್ರೀಮತಿ ಪ್ರಮೋದ ದೇವಿ ಅವರು ಬಂದಿದ್ರು ಆ್ಯಂಡ್ ಈಖಾನ್ ಹೊರಟರು ಆ್ಯಂಡ್ ಸಾಯಂಕಾಲ ನಮಗೆ ಎರಡು ಮ್ಯೂಸಿಷಿಯನ್ಸ್ ಬರ್ತಿದ್ದಾರೆ ಒಬ್ಬರು ಇನ್ಸ್ಟ್ರೂಮೆಂಟ್ಸ್ ಬಾಡಿಸ್ತಾರೆ ಅವರು ಫ್ರೆಂಚ್ ಅವರು ಆ್ಯಂಡ್ ಇನ್ನು ನಾಳೆ ಇನ್ನೊಬ್ಬರು ಹಿಂದಿ ಓಲ್ಡ್ ಸಾಂಗ್ಸ್ ಹಾಡ್ತಾರೆ ಸೊ ಜಸ್ಟ್ ಆ್ಯಸ್ ಅನ್ ಎಂಟರ್ಟೈನ್ಮೆಂಟ್ ಅದು ಮಾಡ್ತಾ ಇದ್ದೀವಿ ಇಲ್ಲಿ ನಮ್ದು ಕ್ಯಾಫೇನೂ ಇದೆ ಗ್ರಬ್ ಮಂಕೀಸ್ ಅಂತ ಅವ್ರು ಈ ಕಡೆ ಇಟ್ಕೊಂಡಿದ್ದಾರೆ ನಾವು ಈ ಸೈಡಲ್ಲೆಲ್ಲ ನಮ್ದು ಬಜಾರ್ ಮಾಡಿದ್ದೀವಿ ನಮ್ಮ ಹೆಸರು ಶ್ರುತಿ ಪವನ್ ರಂಗ ಇವರು ನಮ್ಮ ಫಾದರ್ ಇನ್ ಲೋ ಆರ್ ಗುರು

ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆಮನಗಳ ಗರೆದು ಶ್ರೀಗರಿ ತನು ಧನಗಳ ಶ್ರೀ ಶ್ರೀಗರಿ ವಿಶ್ವದ ದೇಶದ ನಾಡಿನ ಶ್ರೀ ಶ್ರೀಗರಿ ನಿಮ್ಮ ಮನದಾಳದ ಗರಿ